오늘은 이 아버지 안상홍님 강탄 또 백칠 주년 기념 행사를 우리 하늘 어머니 모시고 사랑하는 우리 믿음의 형제 자매들과 더불어서 함께 거행할 수 있도록 또 허락해 주신 엘로힘 하나님께 무한한 감사와 영광과 찬양을 돌립니다.
ಇಂದು ನಮ್ಮ ಪ್ರೀತಿಯ ಸದಸ್ಯರು ಮತ್ತು ಪರಲೋಕ ತಾಯಿಯೊಂದಿಗೆ ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ಅವರ ಒಂದು ನೂರು ಏಳನೇ ಜನ್ಮ ವಾರ್ಷಿಕೋತ್ಸವವನ್ನು ಆಚರಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಎಲೋಹಿಂ ದೇವರಿಗೆ ನಿತ್ಯ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
그리고 또 아침 일찍 또 서둘러 오시느라고 또 수고들 많이 하신 것 같습니다.
ಮುಂಜಾನೆಯಿಂದ ಇಲ್ಲಿಗೆ ಬರಲು ಬಹಳ ಪ್ರಯತ್ನ ಮಾಡಿದ್ದೀರಿ.
오늘 또 아버지 어머니 은혜와 또 사랑을 많이 받으시고 축복받는 시간이 또 되길 바라겠습니다.
ಇಂದು ನೀವು ತಂದೆ ಮತ್ತು ತಾಯಿಯಿಂದ ಹೆಚ್ಚಿನ ಅನುಗ್ರಹ, ಪ್ರೀತಿ ಮತ್ತು ಆಶೀರ್ವಾದವನ್ನು ಪಡೆಯುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
해마다 이때가 되면 늘 생각나는 일이 한 가지 있습니다.
ಪ್ರತಿ ವರ್ಷ ಈ ಸಮಯದಲ್ಲಿ ನನ್ನ ಮನಸ್ಸಿಗೆ ಒಂದು ವಿಷಯ ಬರುತ್ತದೆ. ತಂದೆ ಬರದಿದ್ದರೆ ನಮ್ಮ ಆಧ್ಯಾತ್ಮಿಕ ಲೋಕವು ಏನಾಗುತ್ತಿತ್ತು?
아버지께서 만일 이 땅에 오지 아니하셨더라면 우리의 영적 세계는 어찌 되었을까? 자, 그 점을 생각할 때마다
ಪ್ರತಿ ಬಾರಿ ನಾನು ಇದನ್ನು ಪರಿಗಣಿಸುತ್ತೇನೆ, ನಾನು ಎಲ್ಲಾ ಪ್ರವಾದನೆಗಳನ್ನು ಪ್ರತಿಬಿಂಬಿಸುತ್ತೇನೆ.
성경의 그 모든 예언들을 되돌아보지 않을 수가 없습니다. 우리가 과연 잃어버린 생명과 되찾을 수 있었을까?
ನಾವು ಕಳೆದುಹೋದ ಜೀವವೃಕ್ಷವನ್ನು ಮರಳಿ ಪಡೆಯಬಹುದಿತ್ತೆ?
여러분, 찾을 수 있나요?
ಸದಸ್ಯರೇ, ನಾವು ಮರಳಿ ಪಡೆಯಬಹುದಿತ್ತೆ?
생명과가 없더라고 한다면 여러분과 저의 운명은 영원한 천국이 결단코 될 수 없습니다.
ಜೀವವೃಕ್ಷವಿಲ್ಲದೆ ನಮ್ಮ ಭವಿಷ್ಯವು ಪರಲೋಕರಾಜ್ಯವಾಗುತ್ತಿರಲಿಲ್ಲ. ತಂದೆ ಜೀವವೃಕ್ಷದ ಸತ್ಯವಾದ ಹೊಸ ಒಡಂಬಡಿಕೆಯ ಪಸ್ಕವನ್ನು ಪುನರ್ಸ್ಥಾಪಿಸಿದರು.
잃어버린 생명과의 그 진리인 유월절 새 언약 진리를 또 회복해 주시고 또 유월절 떡과 유월절 포도주로서 하나님의 살과 하나님의 피에 동참하여서 하나님의 자녀라 인침받을 수 있도록 인도해 주시기 위해서 생명과의 진리를 가지시고 이 땅에 오셨습니다.
ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ದೇವರ ಮಾಂಸ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವಂತೆ ಹಾಗೂ ನಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡಲು ತಂದೆ ಜೀವವೃಕ್ಷದ ಸತ್ಯದೊಂದಿಗೆ ಈ ಭೂಮಿಗೆ ಬಂದರು.
만약 오시지 않았더라고 한다면 저와 여러분들에게 하늘 어머니 만날 수 있는 기회가 있었습니까?
ತಂದೆ ಬರದೇ ಇದ್ದಿದ್ದರೆ ಪರಲೋಕದ ತಾಯಿಯನ್ನು ಸಂಧಿಸುವ ಅವಕಾಶ ನಮಗೆ ಸಿಗುತ್ತಿತ್ತೆ?
이건 역시도 이루어질 수 없는 이와 같은 일들이었습니다.
ಇದು ಕೂಡ ಅಸಾಧ್ಯವಾಗುತ್ತಿತ್ತು.
아버지 이 땅에 오시지 않았더라고 한다면 다윗의 예언은 완성될 수 있습니까?
ತಂದೆ ಬರದಿದ್ದರೆ ದಾವೀದನ ಪ್ರವಾದನೆಯು ನೆರವೇರಬಹುದೇ?
예, 다윗의 예언이 완성되지 않는다면 다윗으로 말미암아 형성되어진 하늘 백성들은 결단코 존재할 수 없겠죠.
ಆಗ ದಾವೀದನ ಮೂಲಕ ರಚಿಸಲ್ಪಡುವ ಪರಲೋಕ ಜನರು ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ.
이런 모든 예언들을 하나씩 하나씩 살펴볼 때마다 아버지 이 땅에 오신다는 그 사실은 참으로 우리 모든 인류 인생들에게 중요한 일이고 굉장히 대단한 영적인 대사건이라고 볼 수 있겠습니다.
ಪ್ರತಿ ಬಾರಿ ನಾವು ಈ ಪ್ರವಾದನೆಗಳನ್ನು ಪರಿಶೀಲಿಸಿದಾಗ ತಂದೆ ಈ ಭೂಮಿಗೆ ಬಂದಿದ್ದಾರೆ ಎಂಬ ಅಂಶವು ನಿಜವಾಗಿಯೂ ಇಡೀ ಮನುಕುಲಕ್ಕೆ ಒಂದು ಪ್ರಮುಖ ಆಧ್ಯಾತ್ಮಿಕ ಘಟನೆಯಾಗಿದೆ.
예, 그래서 오늘 우리에게는 기쁨의 날이요, 죄인들이 천국으로 돌아갈 수 있는 하늘문이 열리는 이와 같은 날이긴 합니다만, 그러나 아버지 개인에게 있어서는 굉장히 어렵고 힘든 이 날이 아니겠습니까?
ಆದ್ದರಿಂದ ಪಾಪಿಗಳು ಪರಲೋಕಕ್ಕೆ ಹಿಂತಿರುಗಲು ಪರಲೋಕದ ಬಾಗಿಲು ತೆರೆದ ಈ ದಿನ ನಮಗೆ ಸಂತೋಷದ ದಿನವಾಗಿದೆ. ಆದರೆ ತಂದೆಗೆ ಇದು ಕಷ್ಟದ ದಿನವಾಗಿತ್ತು, ಅಲ್ಲವೇ?
우리 자녀들 다 구원하시기까지 죄의 짐 짊어지셔야 되고, 우리 자녀들 온전히 다 영원한 천국 인도하시기까지 또 고난의 삼십칠 년 복음의 생애를 걸어가셔야 되는 이와 같은 일들이 아버지의 그 삶 속에는 고스란히 녹아있고, 우리 모든 죄와 허물들에 대한 이 짐들이 아버지 어깨 위에 메어지는 날이기 때문에 아버지에게 있어서 결단코 이날은 기쁠 수 없는 날입니다.
ಅವರು ತನ್ನ ಮಕ್ಕಳನ್ನು ರಕ್ಷಿಸಲು ಪಾಪದ ಭಾರವನ್ನು ಹೊರಬೇಕಾಯಿತು. ಅವರು ತಮ್ಮ ಮಕ್ಕಳನ್ನು ಪರಲೋಕಕ್ಕೆ ಮುನ್ನಡೆಸಲು ಮೂವತ್ತೇಳು ವರ್ಷಗಳ ಕಾಲ ಸುವಾರ್ತೆ ಜೀವನದ ಹಾದಿಯಲ್ಲಿ ನಡೆಯಬೇಕಾಯಿತು. ತಂದೆಯ ಜೀವನವು ಹೀಗಿತ್ತು ಮತ್ತು ಇಂದು ನಮ್ಮ ಪಾಪಗಳ ಭಾರವನ್ನು ತಂದೆಯ ಹೆಗಲ ಮೇಲೆ ಹಾಕುವ ದಿನವಾದ್ದರಿಂದ ಈ ದಿನವು ತಂದೆಗೆ ಎಂದಿಗೂ ಸಂತೋಷದ ದಿನವಾಗುವುದಿಲ್ಲ.
그러나 우리 자녀들을 살리시고 우리 자녀들에게 구원 주시는 그 기쁨으로 이 땅까지 오신 것 아니겠습니까?
ಎಷ್ಟಾದರೂ ಅವರು ತನ್ನ ಮಕ್ಕಳಾದ ನಮ್ಮನ್ನು ರಕ್ಷಿಸುವ ಸಂತೋಷದಿಂದ ಈ ಭೂಮಿಗೆ ಬರಲಿಲ್ಲವೇ?
저는 늘 그런 생각을 해봅니다.
ಎರಡು ಸಾವಿರ ವರ್ಷಗಳ ಹಿಂದೆ ಈ ಭೂಮಿಯಲ್ಲಿ ಅವರನ್ನು ಹೇಗೆ ನಡೆಸಿಕೊಳ್ಳಲಾಯಿತು ಎಂದು ನಾನು ಆಗಾಗ್ಗೆ ಯೋಚಿಸಿದೆ.
이천 년 전 이 땅에서 어떤 대접을 받으셨는가?
ಅವರ ಸೃಷ್ಟಿಯಾದ ಅಸಂಖ್ಯಾತ ಪಾಪಿಗಳಿಂದ ಅಪಹಾಸ್ಯಕ್ಕೆ ಮತ್ತು ಹಿಂಸೆಗೆ ಒಳಗಾದರು.
수많은 죄인들에게, 피조물들에게 조롱받으시고 멸시당하시고 또 핍박받으시고 급기야는 십자가에 못 박힘을 당하시면서까지 우리 죄를 대신해서 희생하신 바로 그 운명의 장소가 이 지구입니다.
ನಮ್ಮ ಪಾಪಗಳಿಗಾಗಿ ಅವರು ಅಂತಿಮವಾಗಿ ಶಿಲುಬೆಗೇರಿಸಲ್ಪಟ್ಟ ಸ್ಥಳವು ಭೂಮಿಯಾಗಿದೆ.
그런 곳에 또다시 오시고 싶으신가?
ಅವರು ಮತ್ತೆ ಅಂತಹ ಸ್ಥಳಕ್ಕೆ ಬರಲು ಬಯಸುತ್ತಾರೆಯೇ? ಜನರು ನನ್ನನ್ನು ಅಪಹಾಸ್ಯ ಮಾಡಿದ, ನನ್ನನ್ನು ಧಿಕ್ಕರಿಸಿದ, ಹಿಂಸೆ ನೀಡಿದ, ಶಿಲುಬೆಗೆ ನನ್ನನ್ನು ತೂಗು ಹಾಕಿದ, ನನ್ನ ಪಕ್ಕೆಯನ್ನು ಈಟಿಯಿಂದ ಚುಚ್ಚಿದ ಮತ್ತು ಪಾಪಗಳ ಬಗ್ಗೆ ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿದ ಮತ್ತು ಅವನನ್ನು ಕೊಲ್ಲಿಸಿದ್ದಕ್ಕೆ ನಾವು ನಮ್ಮ ಮಕ್ಕಳು ಉತ್ತರ ಕೊಡುತ್ತೇವೆ ಎಂದು ಕೂಗಿದ ದೇಶಕ್ಕೆ ನಾನು ಆ ಜನರನ್ನು ಮತ್ತು ಆ ಸ್ಥಳಕ್ಕೆ ಮತ್ತೊಮ್ಮೆ ಭೇಟಿ ನೀಡಬಹುದೇ?
내가 만일 어떤 나라에 가서 그 사람들이 나를 조롱하고 멸시하고 핍박하고 십자가에 못 박고 창으로 옆구리를 찔러대고 그리고는 없는 죄도 씌워가면서 그 죄값을 자기와 자기 자손들에게 돌려달라고 하는 그런 나라와 그런 민족을 만났더라고 한다면 과연 그곳에 또다시 가라고 한다면 자신 있게 갈 수 있을까? 여러분 어찌 생각합니까?
ನೀವು ಏನೆಂದು ಯೋಚಿಸುತ್ತೀರಿ? ನೀವು ಅಲ್ಲಿಗೆ ಹೋಗಲು ಬಯಸುವುದಿಲ್ಲ.
가고 싶지 않으실 겁니다.
ತಂದೆ ಪುನಃ ಹೋಗಲು ಬಯಸದಿದ್ದರೂ ಇಬ್ರಿಯರಿಗೆ ಅಧ್ಯಾಯ ಒಂಬತ್ತರಲ್ಲಿ ಪ್ರವಾದಿಸಿದಂತೆ ತನ್ನನ್ನು ನಿರೀಕ್ಷಿಸಿಕೊಂಡಿರುವವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಎರಡನೆಯ ಸಾರಿ ಕಾಣಿಸಿಕೊಳ್ಳುವರು.
그러나 가고 싶지 않은 그곳에 우리 구원을 위해서 히브리서 구 장의 예언과 같이 구원에 이르게 하기 위해서 자기를 바라는 자들에게 두 번째 나타나신다. 이 말씀을 곰곰이 살펴볼 때마다 아버지 마음이 어떠하셨을까?
ನಾನು ಇದನ್ನು ಓದಿದಾಗಲೆಲ್ಲ ತಂದೆಯ ಹೃದಯ ಹೇಗಿರಬೇಕು ಎಂದು ಯೋಚಿಸುತ್ತೇನೆ.
가고 싶지 않은 그곳에 자녀들 때문에 또다시 갈 수밖에 없는 이와 같은 그 운명 앞에 놓여 계신 아버지의 모습.
ತಂದೆ ತನ್ನ ಮಕ್ಕಳ ಸಲುವಾಗಿ ಆ ಸ್ವಾಗತಿಸದ ಸ್ಥಳಕ್ಕೆ ಪುನಃ ಬರಬೇಕಾಯಿತು.
그러나 단호히 이 지구를 택하시고 이 땅에 또다시 오셨습니다.
ಎಷ್ಟಾದರೂ ಅವರು ಈ ಭೂಮಿಯನ್ನು ದೃಢವಾಗಿ ಆರಿಸಿಕೊಂಡರು ಮತ್ತು ಮತ್ತೊಮ್ಮೆ ಇಲ್ಲಿಗೆ ಬಂದರು.
아버지의 오심이 아니 계셨다면 우리에게 과연 구원과 천국과 우리 하늘 어머니를 영접하고 우리가 천국 가족됨을 과연 제대로 알 수 있었을까?
ತಂದೆ ಬರದೇ ಇದ್ದಿದ್ದರೆ ನಮಗೆ ಆತ್ಮರಕ್ಷಣೆ ಅಥವಾ ಪರಲೋಕರಾಜ್ಯ ಸಿಗುತ್ತಿತ್ತೆ? ನಾವು ಪರಲೋಕ ತಾಯಿಯನ್ನು ಸಂಧಿಸಿ ನಾವು ಪರಲೋಕ ಕುಟುಂಬದವರು ಎಂದು ಅರ್ಥಮಾಡಿಕೊಳ್ಳಬಹುದಿತ್ತೆ?
성경 어디를 보더라도 아버지 오시지 않은 이와 같은 환경 가운데서 그 누구도 알 수 없는 일들이었습니다.
ನಾವು ಸತ್ಯವೇದದಲ್ಲಿ ಎಲ್ಲಿ ನೋಡಿದರೂ ತಂದೆ ಬರದಿದ್ದರೆ ಯಾರೊಬ್ಬರೂ ಈ ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ.
오시지 않았다라고 한다면 우리는 진리도 구원의 길도 천국도 영생의 길도 아무것도 알지 못한 무지 속에 살 수밖에 없는 것입니다.
ತಂದೆ ಬರದೇ ಇದ್ದಿದ್ದರೆ ನಮಗೆ ಸತ್ಯ, ಆತ್ಮರಕ್ಷಣೆಯ ಮಾರ್ಗ, ಪರಲೋಕರಾಜ್ಯ ಅಥವಾ ನಿತ್ಯಜೀವದ ಮಾರ್ಗದ ಕುರಿತು ತಿಳಿಯುತ್ತಿರಲಿಲ್ಲ.
아버지 하나님께서는 지옥으로 가던 우리 자녀들의 발걸음을 천국으로 다 돌이켜 주시고 또 이 땅에 오셔서 뭘 세우셨습니까?
ತಂದೆ ದೇವರು ನಮ್ಮ ಹೆಜ್ಜೆಗಳನ್ನು ನರಕದಿಂದ ಪರಲೋಕದ ಕಡೆಗೆ ತಿರುಗಿಸಿದರು. ಅವರು ಇನ್ನೇನು ಸ್ಥಾಪಿಸಿದರು? ಅವರು ಚೀಯೋನನ್ನು ಸ್ಥಾಪಿಸಿದರು.
시온을 또 건설하셨습니다.
ತಂದೆ ಬರದೇ ಇದ್ದಿದ್ದರೆ ಚೀಯೋನ್ ಸ್ಥಾಪನೆಯಾಗುತ್ತಿತ್ತೆ?
아버지 오시지 않는 다음에는 시온이 건설될 수 있습니까? 하나님께서, 아버지 하나님께서 오시지 아니하셨다면 이 땅 위에는 결단코 성경에 예언된 시온이 건설될 수가 없었습니다.
ತಂದೆ ದೇವರ ಬರುವಿಕೆ ಇಲ್ಲದೆ ಸತ್ಯವೇದದಲ್ಲಿ ಪ್ರವಾದಿಸಲಾದ ಚೀಯೋನ್ ಎಂದಿಗೂ ಈ ಭೂಮಿಯ ಮೇಲೆ ಸ್ಥಾಪನೆಯಾಗುತ್ತಿರಲಿಲ್ಲ.
다윗의 예언 완성할 수 있었습니까?
ದಾವೀದನ ಪ್ರವಾದನೆಯು ನೆರವೇರುತ್ತಿತ್ತೆ?
결단코 다윗의 예언도 이루어질 수 없습니다.
ಇದು ಎಂದಿಗೂ ನೆರವೇರುತ್ತಿರಲಿಲ್ಲ.
히브리서 구 장에 구원에 이르게 하기 위하여 자기를 바라는 자에게 두 번째 나타나신다고 하셨는데 아니 오셨다면 우리에게는 과연 구원이 존재할 수 있었을까?
ಇಬ್ರಿಯರಿಗೆ ಅಧ್ಯಾಯ ಒಂಬತ್ತರಲ್ಲಿ ತನ್ನನ್ನು ನಿರೀಕ್ಷಿಸಿಕೊಂಡಿರುವವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಎರಡನೆಯ ಸಾರಿ ಕಾಣಿಸಿಕೊಳ್ಳುವನು ಎಂದು ಹೇಳುತ್ತದೆ. ತಂದೆ ಬರದಿದ್ದರೆ ನಾವು ರಕ್ಷಣೆ ಹೊಂದಬಹುದಿತ್ತೇ? ಇಲ್ಲ.
없었습니다. 이런 모든 성경 예언을 볼 때마다 어떻습니까?
ಈ ಎಲ್ಲಾ ಪ್ರವಾದನೆಗಳನ್ನು ನೀವು ನೋಡಿದಾಗ ನಿಮಗೆ ಏನೆನಿಸುತ್ತದೆ?
아버지의 오심은 참으로 마지막 백성들에게 있어서는 굉장히 중요하고 중요한 영적인 사건입니다.
ಈ ಕೊನೆಯ ಕಾಲದಲ್ಲಿ ತಂದೆಯ ಆಗಮನವು ಆತನ ಜನರಿಗೆ ಒಂದು ಪ್ರಮುಖ ಆಧ್ಯಾತ್ಮಿಕ ಘಟನೆಯಾಗಿದೆ.
온 우주적인 대사건 아니겠습니까?
ಇದು ಇಡೀ ವಿಶ್ವಕ್ಕೆ ಅತಿದೊಡ್ಡ ಘಟನೆಯಾಗಿದೆ, ಅಲ್ಲವೇ?
죄인들이 살고 있는 이 지구 도피성에 아버지의 오심이 아니 계셨더라고 한다면 오늘의 저와 여러분들, 우리 하나님의 교회 결단코 존재할 수 없습니다.
ತಂದೆ ಈ ಭೂಮಿಗೆ ಬರದಿದ್ದರೆ ಆಶ್ರಯನಗರ ನಾವು ಅಥವಾ ಚರ್ಚ್ ಆಫ್ ಗಾಡ್ ಇಂದು ಅಸ್ತಿತ್ವದಲ್ಲಿರಲು ಸಾಧ್ಯವಿರುತ್ತಿರಲಿಲ್ಲ.
예. 이런 모든 것을 생각할 때 항상 아버지의 바라시는 대로 온 인류에게 이 복된 복음의 소식을 사마리아와 땅끝까지 다 전파하고 인류를 구원하라 명해 주신 그 모든 분부의 가르침을 온전히 은혜롭게 또 수행할 수 있는 여러분과 제가 꼭 되도록금 노력해야 되겠습니다.
ನಾವು ಇದರ ಬಗ್ಗೆ ಯೋಚಿಸಿದಾಗ ತಂದೆಯ ಅಪೇಕ್ಷೆಯಂತೆ ನಾವು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ನಂಬಿಗಸ್ತರಾಗಿ ಮತ್ತು ಅನುಗ್ರಹಭರಿತವಾಗಿ ಸುವಾರ್ತೆಯನ್ನು ಇಡೀ ಮನುಕುಲಕ್ಕೆ ಬೋಧಿಸಬೇಕು ಮತ್ತು ಮನುಕುಲವನ್ನು ರಕ್ಷಿಸಲು ತಂದೆಯ ಆಜ್ಞೆಯನ್ನು ನೆರವೇರಿಸಲು ನಾವು ಪರಿಶ್ರಮವನ್ನು ಹಾಕಬೇಕು.
예. 예, 하나님께서는 우리 자녀들에게 부탁하셨습니다.
ದೇವರು ತನ್ನ ಮಕ್ಕಳಿಗೆ ಒಂದು ಧ್ಯೇಯವನ್ನು ವಹಿಸಿಕೊಟ್ಟರು.
새 언약의 일꾼 되게 만족해 하셨다라고 말씀을 주셨고 새 언약의 일꾼 되는 것을 바라고 또 원하신다고 하셨습니다.
ಅವರು ನಮ್ಮನ್ನು ಹೊಸ ಒಡಂಬಡಿಕೆಯ ಸೇವೆಗೆ ಸಮರ್ಥರನ್ನಾಗಿ ಮಾಡಿದರು ಮತ್ತು ನಾವು ಹೊಸ ಒಡಂಬಡಿಕೆಯ ಸೇವಕರಾಗಲು ಬಯಸಿದರು.
그 이유는 아버지 이 땅에 오신 가장 중요한 의미가 새 언약의 중보로서 우리 자녀들의 모든 죄와 허물들을 뒤로 하시고 영원한 천국 유업을 받을 수 있도록끔 길을 열어놓기 위해서 새 언약의 중보자로서 이 땅에 오신 것 아니겠습니까?
ಇದಕ್ಕೆ ಕಾರಣವು ಮತ್ತು ತಂದೆ ಈ ಭೂಮಿಗೆ ಬಂದಿರುವ ಪ್ರಮುಖ ಉದ್ದೇಶವೆಂದರೆ ಹೊಸ ಒಡಂಬಡಿಕೆಯ ಮಧ್ಯವರ್ತಿಯಾಗಿ ಸೇವೆ ಮಾಡುವುದು, ನಮ್ಮ ಪಾಪಗಳನ್ನು ತೆಗೆದುಹಾಕುವುದು ಮತ್ತು ನಾವು ಪರಲೋಕ ಬಾಧ್ಯಸ್ಥಿಕೆಯನ್ನು ಹೊಂದಲು ಮಾರ್ಗವನ್ನು ಮಾಡಿಕೊಡುವುದಾಗಿದೆ, ಅಲ್ಲವೇ? ಇದೆಲ್ಲವನ್ನೂ ನಾವು ಪರಿಗಣಿಸಬೇಕು.
예, 예, 그런 모든 점들을 생각해 보게 된다면 예, 아버지 이 땅에 오셨기에 저와 여러분들이 성경의 올바른 진리를 가르침 받을 수가 있었고 분별할 수 있는 능력이 생겼고 또 하늘 어머니를 영접할 수 있는 믿음을 갖게 되었고 또 죄 사함을 받을 수 있는 새 언약 진리 안에서 시온에 거할 수 있는 하늘 백성이 되었고 다윗을 영적 왕으로 섬길 수 있는 영적 유대인으로서 하나님께로부터 선택받은 자녀가 또 될 수 있었지 않습니까?
ತಂದೆ ಈ ಭೂಮಿಗೆ ಬಂದಿದ್ದರಿಂದ ನಾವು ಸತ್ಯವೇದದ ಸರಿಯಾದ ಬೋಧನೆಯನ್ನು ಸ್ವೀಕರಿಸಿದೆವು, ವಿವೇಚನಾ ಶಕ್ತಿ ಪಡೆದೆವು ಮತ್ತು ನಮಗೆ ಪಾಪಗಳ ಕ್ಷಮೆಯನ್ನು ದಯಪಾಲಿಸುವ ಹೊಸ ಒಡಂಬಡಿಕೆಯ ಸತ್ಯವಿರುವ ಚೀಯೋನಿನಲ್ಲಿ ನೆಲೆಸಿರುವ ಪರಲೋಕ ತಾಯಿಯನ್ನು ಸ್ವೀಕರಿಸಿ ಪರಲೋಕ ಸಂಸ್ಥಾನದವರಾದೆವು. ಇದಲ್ಲದೆ ಆಧ್ಯಾತ್ಮಿಕ ರಾಜನಾದ ದಾವೀದನಿಗೆ ಸೇವೆ ಸಲ್ಲಿಸುವ ಆಧ್ಯಾತ್ಮಿಕ ಯೆಹೂದಿಗಳಾದ ನಾವು ದೇವರು ಆರಿಸಿಕೊಂಡ ಮಕ್ಕಳಾಗಲು ಸಾಧ್ಯವಾಯಿತು, ಅಲ್ಲವೇ?
예, 오늘 이 시간을 통해서 아버지 이 땅에 오셔서 이루어주신 수많은 일들에 감사와 영광과 찬양을 드리지 않을 수 없습니다.
ಇಂದು ತಂದೆ ಈ ಭೂಮಿಯ ಮೇಲೆ ಸಾಧಿಸಿದ ಹಲವಾರು ಕಾರ್ಯಗಳಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು.
아무것도 아닌 죽을 수밖에 없었던 죄인을 살리시려 참으로 오고 싶지 않은 이 세계에 또다시 발을 들이시고 다시 한번 육체의 옷을 입으시고 우리 자녀들을 또 인도하기 위해서 시온을 건설해 주시고 그 시온으로 속히 들어가라고 성경과 선지자들의 예언을 가지고 알려주신 우리 하늘아버지의 그 음성을 오늘 다시 한번 기억하면서 아버지 따라 하늘어머니를 모시고 천국 가족들 한 사람도 낙오되지 않고 영원한 천국에 또 이룰 수 있는 우리 모두가 됩시다.
ಮರಣಕ್ಕೆ ಗುರಿಯಾದ ಪಾಪಿಗಳನ್ನು ರಕ್ಷಿಸಲು ಈ ಭೂಮಿಗೆ ಸ್ವಇಚ್ಛೆಯಿಂದ ಮತ್ತೆ ಬಂದರು, ಮತ್ತೊಮ್ಮೆ ಶರೀರವನ್ನು ಧರಿಸಿದರು ಮತ್ತು ತನ್ನ ಮಕ್ಕಳನ್ನು ಮುನ್ನಡೆಸಲು ಚೀಯೋನನ್ನು ಸ್ಥಾಪಿಸಿದರು. ಇಂದು ನಾವು ಸತ್ಯವೇದದ ಮೂಲಕ ಚೀಯೋನಿಗೆ ಬೇಗನೆ ಬನ್ನಿ ಎಂದು ಹೇಳುವ ಪರಲೋಕ ತಂದೆಯ ಧ್ವನಿಯನ್ನು ನೆನಪಿಸಿಕೊಳ್ಳೋಣ ಮತ್ತು ಪರಲೋಕ ತಂದೆಯನ್ನು ಹಿಂಬಾಲಿಸಿ ಒಬ್ಬ ಸದಸ್ಯನನ್ನು ಸಹ ಬಿಡದೆ ಪರಲೋಕ ತಾಯಿಯೊಂದಿಗೆ ಪರಲೋಕರಾಜ್ಯವನ್ನು ಪ್ರವೇಶಿಸೋಣ.
예, 아버지 빨리 뵙기를 원한다면 이 복음이 사마리아 땅끝까지 속히 전해져야 되겠습니다.
ನಾವು ಶೀಘ್ರದಲ್ಲೇ ತಂದೆಯನ್ನು ಸಂಧಿಸಲು ಬಯಸಿದರೆ ಈ ಸುವಾರ್ತೆಯನ್ನು ತ್ವರಿತವಾಗಿ ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಹರಡಬೇಕು. ಹೊಸ ಒಡಂಬಡಿಕೆಯ ಸುವಾರ್ತೆಯನ್ನು ಏಷ್ಯಾ, ಆಫ್ರಿಕಾ, ಓಷಿಯಾನಿಯಾ, ಯುರೋಪ್, ಉತ್ತರ ಅಮೆರಿಕಾ, ಮಧ್ಯ ಅಮೆರಿಕಾ, ದಕ್ಷಿಣ ಅಮೆರಿಕಾ, ಉತ್ತರ ಭಾರತ, ದಕ್ಷಿಣ ಭಾರತ, ರಷ್ಯಾ ಮತ್ತು ಬ್ರೆಜಿಲ್ ಎಲ್ಲಾ ಸುವಾರ್ತೆ ಖಂಡಗಳಾದ್ಯಂತ ಪ್ರತಿ ದೇಶಕ್ಕೂ ತ್ವರಿತವಾಗಿ ಬೋಧಿಸಬೇಕು.
새 언약의 진리의 복음이 아시아, 아프리카, 오세아니아, 유럽, 또 북미, 중미, 남미, 또 북인도, 남인도, 러시아, 브라질, 전 세계 모든 복음 대륙에 각 나라마다 이 복음이 빠르게 또 전파가 되어야 되겠습니다. 그 모든 영광의 역사가 다 일어날 때, 다 전해졌을 때, 이제 그제서야 하나님께서 선포하십니다.
ಎಲ್ಲರಿಗೂ ಸುವಾರ್ತೆಯನ್ನು ಪ್ರಕಟಿಸಿದಾಗ ದೇವರು ಈಗ ಈ ಭೂಮಿಯ ಮೇಲಿನ ಕೆಲಸ ಮುಗಿದಿದೆ ಎಂದು ಘೋಷಿಸುತ್ತಾರೆ.
이제 이 땅의 일이 다 마쳐졌다고 말이죠. 우리가 해야 할 일들은 그제서야 다 끝이 납니다.
ಆಗ ಮಾತ್ರ ನಮ್ಮ ಕೆಲಸ ಮುಗಿಯುತ್ತದೆ.
아버지께서 예비하신 그 다음 세계, 그날 이후의 그 세계를 우리가 또 예비하신 대로 영접할 수가 있겠죠.
ತಂದೆ ನಮಗಾಗಿ ಸಿದ್ಧಪಡಿಸಿದ ಆ ದಿನದ ನಂತರ ಬರುವ ಲೋಕವನ್ನು ನಾವು ಪ್ರವೇಶಿಸುತ್ತೇವೆ.
다시는 사망도 없고 애통함도 없고 아픔도 없고 또 슬픔도 없는 그런 영화로운 세계를 하나님께서 지금 준비하고 계신다는 것을 꼭 명심하셔서 아버지 계신 그리운 우리 영원한 천국 속히 또 돌아갈 수 있도록 아버지 오신 이날의 의미를 다시 한번 되새겨서 이지러지고 파손되었던 새 언약의 모든 규약과 법도를 다 복구해 주셨고 영원한 하늘나라의 그 유업을 받게끔 만들어주신 아버지의 그 고마우신 뜻을 결단코 하나라도 흐트러지게 하지 마시고 나날이 또 힘있게 믿음을 또 증진시켜가는 우리 천국 가족들 다 되시기를 부탁을 드리겠습니다.
ಮರಣ, ಗೋಳಾಟ, ನೋವು ಅಥವಾ ದುಃಖವೂ ಇಲ್ಲದಿರುವ ಮಹಿಮಾನ್ವಿತ ಲೋಕವನ್ನು ದೇವರು ಸಿದ್ಧಮಾಡುತ್ತಿದ್ದಾರೆ ಎಂಬುದನ್ನು ದಯವಿಟ್ಟು ನೆನಪಿಡಿ. ನಾವು ಹಂಬಲಿಸುವ ಮತ್ತು ತಂದೆ ಇರುವ ಪರಲೋಕಕ್ಕೆ ತ್ವರಿತವಾಗಿ ಹಿಂತಿರುಗಲು ಈ ದಿನದ ಅರ್ಥವನ್ನು ನಾವು ಪ್ರತಿಬಿಂಬಿಸೋಣ. ತಂದೆ ಹೊಸ ಒಡಂಬಡಿಕೆಯನ್ನು ಪುನಃ ಸ್ಥಾಪಿಸಿದರು ಮತ್ತು ಪರಲೋಕರಾಜ್ಯದ ಬಾಧ್ಯತೆಯನ್ನು ಸ್ವೀಕರಿಸಲು ನಮಗೆ ಅವಕಾಶ ಮಾಡಿಕೊಟ್ಟರು. ತಂದೆಯ ಅಮೂಲ್ಯ ಚಿತ್ತವನ್ನು ನಾವು ಎಂದಿಗೂ ನಿರ್ಲಕ್ಷಿಸಬಾರದು. ಪ್ರತಿಯೊಬ್ಬ ಸದಸ್ಯರು ತಮ್ಮ ನಂಬಿಕೆಯನ್ನು ದಿನದಿಂದ ದಿನಕ್ಕೆ ಬಲಪಡಿಸಲು ಶ್ರಮಿಸಬೇಕೆಂದು ನಾನು ಕೇಳುತ್ತೇನೆ.
히브리서 구 장 이십사 절의 말씀 함께 보겠습니다.
ಇಬ್ರಿಯರಿಗೆ ಅಧ್ಯಾಯ ಒಂಬತ್ತು ವಚನ ಇಪ್ಪತ್ನಾಲ್ಕನ್ನು ನೋಡೋಣ.
구 장 이십사 절의 말씀 보시면 그리스도께서는 참것의 그림자인 손으로 만든 성소에 들어가지 아니하시고 오직 참 하늘에 들어가사 이제 우리를 위하여 하나님 앞에 나타나셨더라 하고 했습니다.
ಅಧ್ಯಾಯ ಒಂಬತ್ತು ವಚನ ಇಪ್ಪತ್ನಾಲ್ಕು. ಯಾಕಂದರೆ ಕ್ರಿಸ್ತನು ನಿಜವಾದ ದೇವಾಲಯಕ್ಕೆ ಅನುರೂಪ ಮಾತ್ರವಾದದ್ದಾಗಿಯೂ ಕೈಯಿಂದ ಕಟ್ಟಿದ್ದಾಗಿಯೂ ಇರುವ ಆಲಯದಲ್ಲಿ ಪ್ರವೇಶಿಸದೆ ದೇವರ ಸಮ್ಮುಖದಲ್ಲಿ ನಮಗೋಸ್ಕರ ಈಗ ಕಾಣಿಸಿಕೊಳ್ಳುವುದಕ್ಕೆ ಪರಲೋಕದಲ್ಲಿಯೇ ಪ್ರವೇಶಿಸಿದನು.
예, 우리를 위해서 하나님 앞에 나타나셨다.
ದೇವರ ಸಮ್ಮುಖದಲ್ಲಿ ನಮಗೋಸ್ಕರ ಕಾಣಿಸಿಕೊಂಡರು. ವಚನ ಇಪ್ಪತ್ತೇಳಕ್ಕೆ ಹೋಗೋಣ.
이십칠 절로 넘어갑니다.
ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆಯೇ ಕ್ರಿಸ್ತನು ಸಹ ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡಿರುವವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ.
한 번 죽는 것은 사람에게 정하신 것이요 그 후에는 심판이 있으리니 이와 같이 그리스도도 많은 사람의 죄를 담당하시려고 단번에 드리신 바 되셨고 구원에 이르게 하기 위하여 죄와 상관없이 자기를 바라는 자들에게 몇 번째요?
ಎಷ್ಟನೇ ಸಾರಿ ಕಾಣಿಸಿಕೊಳ್ಳುವರು? ಎರಡನೆಯ ಸಾರಿ ಕಾಣಿಸಿಕೊಳ್ಳುವನು.
두 번째 나타나시리라 하고 했습니다. 예, 이 두 번째 나타나신 그 이유는 우리를 구원에 이르게 하기 위해서였습니다.
ಅವರು ಎರಡನೆಯ ಸಾರಿ ಕಾಣಿಸಿಕೊಳ್ಳುವ ಕಾರಣವು ನಮಗೆ ಆತ್ಮರಕ್ಷಣೆಯನ್ನು ನೀಡುವುದಕ್ಕಾಗಿತ್ತು. ತಂದೆಯ ಬರುವಿಕೆ ಬಹಳ ಮುಖ್ಯವಾಗಿದೆ.
아버지 오심이 이만큼 중요합니다. 우리 믿음의 목적은 영혼 구원에 있다고 베드로전서 말씀 가운데 기록되어 있지 않습니까?
ನಮ್ಮ ನಂಬಿಕೆಯ ಉದ್ದೇಶವು ನಮ್ಮ ಆತ್ಮರಕ್ಷಣೆಯಾಗಿದೆ ಎಂದು ಒಂದು ಪೇತ್ರನಲ್ಲಿ ಬರೆಯಲಾಗಿದೆ ಅಲ್ಲವೇ?
그렇다면 구원에 이르게 하기 위해서 오시지 않았다면 우리 인류에게는 구원이라는 그 길은 절대 열릴 수가 없습니다.
ಹಾಗಾದರೆ ತಂದೆ ಬರದಿದ್ದರೆ ಮನುಕುಲಕ್ಕೆ ಆತ್ಮರಕ್ಷಣೆಯ ಹಾದಿಯು ಎಂದಿಗೂ ತೆರೆಯುತ್ತಿರಲಿಲ್ಲ.
이 일을 위해서 하나님께서 친히 육체의 옷을 입으시고 동방 땅끝 이 대한민국에 등장하셔서 미가 선지자의 예언을 따라서 그가 그 도로 우리에게 가르치실 것이다.
ಈ ಕಾರಣಕ್ಕಾಗಿ ದೇವರು ಶರೀರವನ್ನು ಧರಿಸಿ ಪೂರ್ವದ ದೇಶವಾದ ಕೊರಿಯಾದಲ್ಲಿ ಕಾಣಿಸಿಕೊಂಡರು ಮತ್ತು ತನ್ನ ಮಾರ್ಗಗಳ ವಿಷಯವಾಗಿ ನಮಗೆ ಬೋಧನೆ ಮಾಡುವನು, ನಾವು ಆತನ ದಾರಿಗಳಲ್ಲಿ ನಡೆಯುವೆವು ಎಂಬ ಮೀಕನ ಪ್ರವಾದನೆಯನ್ನು ನೆರವೇರಿಸಿದರು.
우리는 그 길대로 행할 것이다. 오시지 않고서는 미가서 사 장의 예언이 절대 결단코 이루어질 수가 없죠.
ಅವರ ಬರುವಿಕೆ ಇಲ್ಲದೆ ಮೀಕನು ಅಧ್ಯಾಯ ನಾಲ್ಕರ ಪ್ರವಾದನೆಯು ಎಂದಿಗೂ ನೆರವೇರುತ್ತಿರಲಿಲ್ಲ. ಅದು ಅಸಾಧ್ಯವಾಗುತ್ತಿತ್ತು.
일어날 수도 없는 일입니다.
ಇದು ಅವರ ಬರುವಿಕೆಯಿಂದ ಮಾತ್ರ ಸಂಭವಿಸಬಹುದು ಎಂದು ದಯವಿಟ್ಟು ಪರಿಗಣಿಸಿ.
오셔야지만 이 모든 역사가 일어난다는 것을 생각할 때에 아버지께서 이 자녀들의 구원을 위해서 두 번째 다시 와주시고 모든 성경과 선지자들의 예언을 다 또 이루어주시고 멜기세덱의 예언도 이루시고 다윗의 예언도 다 이루시고 오시지 않고서는 우리 자녀들은 캄캄한 흑암 중에 처할 수밖에 없었던 그런 입장이었지만 이제 오셨기 때문에 예루살렘이 누구신지도 알게 되었고 나는 어머니를 따른다라고 하신 그 말씀의 의미도 올바르게 또 이해할 수 있는 그런 하늘 자녀들로 이 자리를 가득 또 채우시고 이 자리뿐만 아니라 전 세계 시온의 자녀들을 불러주셔서 가득가득 채우고 계시는 가운데 있습니다.
ತಂದೆ ತನ್ನ ಮಕ್ಕಳ ಆತ್ಮರಕ್ಷಣೆಗಾಗಿ ಮೆಲ್ಕಿಜೆದೇಕ ಮತ್ತು ದಾವೀದನ ಪ್ರವಾದನೆಯನ್ನು ಒಳಗೊಂಡಂತೆ ಎಲ್ಲಾ ಪ್ರವಾದನೆಯನ್ನು ನೆರವೇರಿಸುತ್ತಾ ಎರಡನೆಯ ಸಾರಿ ಈ ಭೂಮಿಗೆ ಬಂದರು. ಅವರು ಬರದೇ ಇದ್ದಿದ್ದರೆ ನಾವು ಸಂಪೂರ್ಣ ಕತ್ತಲೆಯಲ್ಲಿ ಇರುತ್ತಿದ್ದೆವು, ಆದರೆ ತಂದೆ ಬಂದಿದ್ದರಿಂದ ನಮಗೆ ಯೆರೂಸಲೇಮ್ ಯಾರು ಎಂದು ತಿಳಿಯಿತು. ಆದ್ದರಿಂದ ನಾನು ತಾಯಿಯನ್ನು ಹಿಂಬಾಲಿಸುತ್ತೇವೆ ಎಂಬ ಅವರ ಮಾತುಗಳ ಅರ್ಥವನ್ನು ನಾವು ಅರ್ಥಮಾಡಿಕೊಳ್ಳಬಹುದು. ತಂದೆ ಅಂತಹ ಬುದ್ಧಿವಂತಿಕೆಯನ್ನು ಹೊಂದಿರುವ ತಮ್ಮ ಮಕ್ಕಳಿಂದ ಈ ಸ್ಥಳವನ್ನು ತುಂಬುತ್ತಿದ್ದಾರೆ ಮತ್ತು ಲೋಕದಾದ್ಯಂತ ಚೀಯೋನಿನ ಮಕ್ಕಳನ್ನು ಕರೆಯುತ್ತಿದ್ದಾರೆ.
오늘 이 시간을 통해서 우리 위에 단호히 이곳까지 또 와주신 엘로힘 하나님, 아버지 하나님과 어머니 하나님께 영원한 감사와 영광과 존귀를 돌립니다.
ಇಂದು ನಾನು ನಮಗಾಗಿ ಈ ಭೂಮಿಗೆ ಬಂದಿದ್ದಕ್ಕಾಗಿ ಎಲೋಹಿಮ್ ದೇವರಾದ ತಂದೆ ದೇವರು ಮತ್ತು ತಾಯಿ ದೇವರಿಗೆ ನಿತ್ಯ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅಲ್ಲದೆ ತಂದೆ ಮತ್ತು ತಾಯಿಯ ಧ್ವನಿಯನ್ನು ಆಲಿಸಿ ಚೀಯೋನಿಗೆ ಹಿಂದಿರುಗಿದ ಮತ್ತು ಇಲ್ಲಿ ಭಾಗವಹಿಸಿದ ನಮ್ಮ ಚೀಯೋನಿನ ಎಲ್ಲಾ ಸದಸ್ಯರು, ಹೊಸ ವರ್ಷದಲ್ಲಿ ನೀವೆಲ್ಲರೂ ಆರೋಗ್ಯವಾಗಿದ್ದು ಅನೇಕ ಆಶೀರ್ವಾದಗಳನ್ನು ಪಡೆಯುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
더불어서 아버지 어머니의 음성을 듣고 이 자리에 함께 참여해 주신, 시온에 돌아와 주신 우리 시온의 가족들 새해도 모두가 다 건강하시고 복 많이 받으시고 영원한 천국에 모두가 또 함께 동참할 수 있게 되기를 바라겠습니다.
ನಾವೆಲ್ಲರೂ ಪರಲೋಕರಾಜ್ಯದಲ್ಲಿ ಒಟ್ಟಿಗೆ ಸೇರಬಹುದು ಎಂದು ನಾನು ನಿರೀಕ್ಷಿಸುತ್ತೇನೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಾವು ಶ್ರದ್ಧೆಯಿಂದ ಪ್ರಾರ್ಥಿಸೋಣ, ದೇವರ ವಾಕ್ಯವನ್ನು ಸಾಕ್ಷೀಕರಿಸೋಣ, ದೇವರ ವಾಕ್ಯವನ್ನು ಅಧ್ಯಯಿಸೋಣ ಮತ್ತು ಹುರುಪಿನಿಂದ ಬೋಧಿಸೋಣ.
이천이십오 년 우리 모두가 열심히 기도하고 열심히 또 말씀 전가하고 또 말씀 상고하고 전도하면서 아버지의 바라시는 그러한 새 사람으로 모두가 또 거듭나기를 부탁드리면서 오늘 말씀은 마치도록 하겠습니다.
ಹಾಗಾಗಿ ನಾವು ತಂದೆ ಬಯಸುವಂತೆ ನೂತನ ಸ್ವಭಾವವನ್ನು ಧರಿಸಿ ಹೊಸದಾಗಿ ಹುಟ್ಟಬಹುದು. ಇದರ ಮೂಲಕ ನಾನು ಇಂದಿನ ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ.
감사합니다.
ಧನ್ಯವಾದಗಳು.